ಮಾಮೂಲಿ ಎಲ್ಲ ಪ್ರತಿ ವರ್ಷಾನು ನಾವು ಇವತ್ತಲ್ಲ ನಂದೊಂದು ಪೌಲ್ಟ್ರಿ ಫಾರಂ ಇತ್ತು ಬಹುಶಃ ಒಂದು ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಲ್ಲಿ ಪೌಲ್ಟ್ರಿ ಫಾರಂ ಇತ್ತು ಬರೀ ಐವತ್ತು ಕೋಳಿ ಮರಿಯಿಂದ ಶುರು ಮಾಡಿ ಇವಾಗ ಏನಲ್ಲಿ ಪೂಜೆ ಮಾಡ್ತಾ ಇದ್ವಿ ಬೆಳಿಗ್ಗೆ ಮೂಲ ಪೂಜೆ ಫಸ್ಟ್ ಪೂಜೆ ಅಲ್ಲೇ ಮಾಡ್ಕೊಂಡು ನಾವು ಬಂದಿದ್ದಿಲ್ಲ ಹೊಸಮನೆ ಕೋಣ ಅಂತ ನಲವತ್ತು ನಲವತ್ತೈದು ವರ್ಷದಿಂದ ನಾವು ಚಿಕ್ಕದಾಗಿದ್ದರೂ ಕೂಡ ಐವತ್ತುವರೆ ಇದ್ದಾಗಿಂದ ಅದು ಮೂವತ್ತು ಸಾವಿರವರೆಗೂ ಅದರಲ್ಲೇ ಬೆಳೆಸ್ಕೊಂಡು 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 ನಮಗೆ ಅದು ಮೂಲಭೂತವಾಗಿ ನಾವು ಈ ಎತ್ತ ಬೆಳಿಬೇಕಾಗಿದ್ದರೆ ಅದು ಕಾರಣ ಆ ನಲವತ್ತು ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ದು ಇವತ್ತುವರೆಗೂ ಆಗ ಪ್ರಾರಂಭ ಮಾಡಿದ ನಮ್ಮ ತಂದೆಯವರು ಇದ್ದು ಪೂಜ್ಯರು ಈಗಿಲ್ಲ ಅವ್ರ ಹೆಸರಲ್ಲಿ ನಮ್ಮ ತಂದೆ ತಾಯಿಯವರ ಹೆಸರಲ್ಲಿ ನಾವು ಇದನ್ನ ನಿರಂತರವಾಗಿ ಮುಂದುವರ್ಸ್ಕೊಂಡು ನಮ್ಮ ಪ್ರಮುಖವಾಗಿ ನಮ್ಗೆ ತೋಟ ಕೆಲಸ ಬರುವಂತವ್ರು ನಮಗೆ ಮೇನ್ ಇರೋದು ಟ್ರ್ಯಾಕ್ಟರ್ ಇದೆಲ್ಲ ಏನಿದೆ ಇವೆಲ್ಲಕ್ಕೂ ಮೂಲಭೂತವಾಗಿ ಯಾರ್ಯಾರು ಬರ್ತಾ ಅವ್ರಿಗೆ ವಸ್ತ್ರದಾನ ಅನ್ನದಾನ ಇವೆಲ್ಲನು ನಿರಂತರವಾಗಿ ನಾವು ನೆಡ್ಸ್ಕೊಂಡ್ ಬರ್ತಾ ಇದೆ ಭವಿಷ್ಯದಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಳೆಲ್ಲಾನು ಇದು ಅನ್ನೋ ನಂಬಿಕೆ ಇದೆ ಇಷ್ಟು ನಾನು ಹೇಳಿಕ ಎಲ್ರಿಗೂ ಶುಭ ಆಗಲಿ ಎಲ್ರು ಕೂಡ ಈ ಮಹಾನವಮಿ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಕಾಲ್ ಕಾಲಕ್ಕೆ ಮಳೆ ಹೊಡೆದು ವಿಶೇಷವಾಗಿ ರೈತ ಬಾಂಧವರಿಗೆ ತಮಗೂ ಎಲ್ರಿಗೂ ಬಡ ಬಗ್ಗರಿಗೆಲ್ರಿಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ರ ಮೇಲೆ ಇರಲಿ ಎಲ್ಲರಿಗೂ ಮತ್ತೊಮ್ಮೆ ಮಹಾನವಮಿ ಹಬ್ಬದ ಒಂಬತ್ತು ಏನು ದಿನಗಳಿತ್ತು ಮೂಲಭೂತವಾಗಿ ನವರಾತ್ರಿಯ ಪರವಾಗಿ ಒಂಬತ್ತು ದಿನಗಳ ಕಾಲ ಒಂಬತ್ತು ದೇವಿಗಳು ಶೈಲಾದೇವಿ ಕಾಳರಾತ್ರಿ ದೇವಿ ಆಮೇಲೆ ಕಾತ್ಯಾಯಿನಿ ದೇವಿ ಚಂಡಗ್ರಹ ದೇವಿ ಈ ತರ ದಿನಕ್ಕೊಬ್ಬೊಬ್ಬ ತಾಯಿ ಶೈಲಪುತ್ರಿ ಈ ತರ ಒಂಬತ್ತು ನವರಾತ್ರಿ ಒಂಬತ್ತು ದುರ್ಗಾ ದೇವಿಗಳು ಎಲ್ರೂ ಕೂಡ ಒಳ್ಳೇದ್ ಮಾಡಲಿ ಒಳ್ಳೆ ಮಳೆ ಬೆಳೆಗಳಾಗಲಿ ರೈತ ವಿಶೇಷವಾಗಿ ರೈತ ಸಂಕಷ್ಟದಲ್ಲಿ ಇದ್ದಾರೆ ಒಂದ್ ಕಡೆ ರಾಜ್ಯದಲ್ಲಿ ಅತಿವೃಷ್ಟಿಯಾಗಿದೆ ಒಂದ್ ಕಡೆ ಅನಾವೃಷ್ಟಿ ಪ್ರಕೃತಿನ ಯಾರೇನ್ ಮಾಡಕ್ಕೂ ಆಗಲ್ಲ ಮಳೆ ಜಾಸ್ತಿ ಬಂದು ಅಲ್ಲಿ ಬಹಳಷ್ಟು ಜನ ತೊಂದರೆ ಗೀಡಾಗವ್ರೆ ನಮ್ಮ ಅಣ್ಣ ತಮ್ಮದ್ರು ಅಕ್ಕ ತಂಗಿರು ಅವರು ಕೂಡ ನಾನು ಕೆಲವು ಮುಖಂಡ್ರ ಹತ್ರ ಮಾತಾಡಿದೆ ನಮ್ ಕೈಲಾದ ಮಟ್ಟಿಗೆ ನಾವು ಏನೋ ಅವ್ರ ಸಂಕಷ್ಟದಲ್ಲಿದ್ದಾರೆ ಅವ್ರಿಗೇನೋ ಒಂದಷ್ಟು ದವಸ ಧಾನ್ಯ ಬಟ್ಟೆ ಬರೆ ರಗ್ಗುಗಳು ಇವೆಲ್ಲ ಕಲೆಕ್ಟ್ ಮಾಡಿ ಕೊಡೋಣ ಅಂತ ನೀವು ಪತ್ರಿಕೆದವರ ಎಲ್ಲ ಟೌನ್ ಅಲ್ಲಿ ಇದೊಂದು ಪ್ರಯತ್ನ ಮಾಡಿದ್ರೆ ಪಾಪ ಇವತ್ತು ಅವರು ಒಂಬತ್ತು ಲಕ್ಷ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು ವೈಮಾನಿಕ ಸಮೀಕ್ಷೆ ಮಾಡಿ ಒಂಬತ್ತು ಲಕ್ಷ ಎಕರೆಯಲ್ಲಿ ಇವತ್ತು ಬೆಳೆ ನಷ್ಟ ರೈತರು ಅನುಭವಿಸಿದ್ದಾರೆ ಸುಮಾರು ಒಂದು ಸಾವಿರದ ಐನೂರು ಮನೆಗಳು ಸಂಪೂರ್ಣವಾಗಿ ನೆಲಸಮ ಆಗಿದೆ ಮೂರ್ ಸಾವಿರ ಮನೆ ಆಗಿ ಬಿದ್ದೋಗಿವೆ ಅವ್ರಿಗೆಲ್ಲ ಸರ್ಕಾರ ನೆರವು ಕೊಡ್ತಾ ಇದೆ ಅದ್ರ ಜೊತೆಗೆ ನಾವು ಸಾರ್ವಜನಿಕರು ಕೂಡ ಕೈ ಜೋಡಿಸಿ ಕೊಡೋಂಥ ಕೆಲಸನ ನೀವು ಮೂಲಭೂತವಾಗಿ ಮಾಧ್ಯಮ ಸ್ನೇಹಿತರು ಶುರು ಮಾಡಿದ್ರೆ ನಾವು ಕೈ ಜೋಡಿಸಿ ಅವ್ರಿಗೆ ನಮ್ಮ ಕಷ್ಟ ಸಂಕಷ್ಟದಲ್ಲಿರೋ ನಮ್ಮ ಮಣ್ಣು ತಮ್ಮಂದ್ರಿಗೆ ಸಹಾಯ ಮಾಡೋಣ ಮತ್ತೊಮ್ಮೆ ಎಲ್ರಿಗೂ ಆಯುಧ ಪೂಜೆ ಮತ್ತು ಈ ದಸರಾ ವದ ನವರಾತ್ರಿಯ ಶುಭಾಶಯಗಳು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರ ನನ್ನ ನಮಸ್ತೆ ಸರ್ ನನ್ನ ಹೆಸರು ವೆಂಕಟಲಕ್ಷ್ಮಿ ಅಂತ ನಲ್ವತ್ತೈದು ವರ್ಷದಿಂದ ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಬಡವರ್ಕ ಬುಗರ್ಕ ಅನ್ನದಾನ ದುಡ್ಡು ಕಾಸು ಎಲ್ಲ ಕೊಡ್ತಾ ಇದಾರೆ ಅವ್ರನಿಂದ ನಮ್ಮ ಜೀವನ ನಡೀತಾ ಇದೆ ಅವ್ರ ಮಕ್ಕಳು ಮರೇ ಆಯುಷ್ ಆರೋಗ್ಯ ಕೊಟ್ಟು ದೇವ್ರ ಕಾಪಾಡುವ ಎಷ್ಟು ವರ್ಷದಿಂದ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ರು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್ ಹೇಳಿ ಏನ್ಸುತ್ತೆ ಯಾವ್ದಾದ್ರು ನೋಡ್ಕೊಂಡು ನಮ್ಮನ್ನ ಅವ್ರ ಮಕ್ಕಳ ತರ ನೋಡ್ಕೊಂತಾರೆ ಚೆನ್ನಾಗ್ ನೋಡ್ಕೊಂತಾರೆ ಕಷ್ಟ ಅಂದ್ರೆ ಆತ್ಕೊಂತಾರೆ ಆ ಮಕ್ಕಳು ಮರಿ ಮದ್ವೆ ಅಂದ್ರೆ ದುಡ್ಡು ಕಾಸು ಕೊಡ್ತಾರೆ ಹಾಸ್ಪಿಟಲ್ ಅವಕ್ಕೆಲ್ಲ ಮಾಡ್ತಾರೆ ಕಷ್ಟ ಅಂದಿದ್ ತಕ್ಷಣ ಅರ್ಧ ರಾತ್ರಿ ಮನೆಲ್ ಹೋಗಿ ಬಾಗಿಲು ತಟ್ಟಿದ್ರೆ ಕೊಡ್ತಾರೆ ಆ ತರ ಕಷ್ಟ ಸುಖ ಅವ್ರ್ ನಮ್ಗ್ ಆತಾವ್ರು ಎಷ್ಟು ವರ್ಷದಿಂದ ನೀವು ಕೆಲಸ ನಾವು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀವಿ ಹಾ ತೋಟದಲ್ಲಿ ಹೂವು ಕೀಳೋದು ಕಳೆ ಒರಿಯೋದು ದಡ ಮುರೋದು ಅವೆಲ್ಲ ನಾವೇ ಮಾಡೋದು